ಕರ್ನಾಟಕ ರಾಜ್ಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಒಕ್ಕೂಟ ಉಪ್ಪುಂದ ವತಿಯಿಂದ ಸುದ್ದಿಗೋಷ್ಠಿ. ಕರಾವಳಿ ಸಮುದ್ರ ತೀರ ಪ್ರದೇಶದಲ್ಲಿ ಲೈಟ್ ಫಿಶಿಂಗ್ ವ್ಯಾಪಕವಾಗಿ ನಡೆಯುತ್ತಿದ್ದು, ಇದರಿಂದ ಮೀನುಗಳ ಸಂತತಿ ಶೀಘ್ರ ನಾಶವಾಗುವ ಭೀತಿ ಎದುರಾಗಿದೆ. ರಾಜ್ಯದಲ್ಲಿ ಲೈಟ್ ಫಿಶಿಂಗ್ ನಿಷೇಧಿಸಿ ಸೂಕ್ತ ಕ್ರಮ ಕೈಗೊಂಡು ನಾಡದೋಣಿ ಮೀನುಗಾರರನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕು ಎಂದು ಆಗ್ರಹಿಸಿ ಮೀನುಗಾರರು ಜನವರಿ ಹತ್ತರಂದು ತ್ರಾಸಿ ಬೀಚ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಒಕ್ಕೂಟದ ಅಧ್ಯಕ್ಷ ಅಳವೆಕೋಡಿ ನಾಗೇಶ್ ಖಾರ್ವಿ ಹೇಳಿದರು. ಅವರು ಜನವರಿ ಏಳರಂದು ಉಪ್ಪುಂದ ನಾಡದೋಣಿ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಲೈಟ್ ಫಿಶಿಂಗ್ಗೆ ಕಡಿವಾಣ ಹಾಕದೆ ಪರೋಕ್ಷವಾಗಿ ಇಲಾಖೆಗಳು ಸಹಕಾರ ನೀಡುತ್ತಿದೆ. ಇದರಿಂದ ನಾಡದೋಣಿ ಮೀನುಗಾರರು ಸಂಕಷ್ಟ ಅನುಭವಿಸುವಂತೆ ಮಾಡಿದ್ದಾರೆ. ಮೀನುಗಾರರು ಮುಂದಿನ ದಿನಗಳಲ್ಲಿ ಬೀದಿಗೆ ಬರುವಂತೆ ಮಾಡುತ್ತಿದ್ದಾರೆ. ಅಧಿಕಾರಿಗಳು ನ್ಯಾಯಾಲಯದ ಆದೇಶ ಪಾಲನೆ ಮಾಡಬೇಕು ಎಂದರು. ಜನವರಿ ಹತ್ತರಂದು ನಡೆಯುವ ಪ್ರತಿಭಟನೆಯಲ್ಲಿ ಭಟ್ಕಳದಿಂದ ಗಂಗೊಳ್ಳಿಯವರೆಗಿನ ಸಾವಿರಕ್ಕೂ ಹೆಚ್ಚು ದೋಣಿಗಳನ್ನು ಸಮುದ್ರದಲ್ಲಿ ಲಂಗರು ಹಾಕಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಿದ್ದೇವೆ. ಸೂಕ್ತ ಭರವಸೆ ಸ್ಪಂದನೆ ಸಿಗದೆ ಹೋದರೆ ಜಿಲ್ಲಾಡಳಿತ ಕಚೇರಿ ಎದುರು ಧರಣಿ ನಡೆಸಲು ತೀರ್ಮಾನಿಸಿದ್ದೇವೆ ಎಂದರು.
ಹೇಳ್ತಾ ಬರ್ತಿದ್ದೇವೆ. ಆದರೆ ಇಲಾಖೆ ಮಟ್ಟದವ್ರು ಹೇಳ್ತಾರೆ, ಇದು ಮುಂದಿನ ದಿನದಲ್ಲಿ ಬುಲ್ಟ್ರಾಲ್ ಮತ್ತು ಲೈಟ್ ಫಿಶಿಂಗ್ ಇದ್ರೆ ಮೀನುಗಾರರ ಸಂತತ ಮೀನು ಸಂತತಿ ನಾಶ ಆಗ್ತದೆ, ಮೀನುಗಾರಿಕೆಯನ್ನು ಸರ್ವನಾಶ ಆಗ್ತದೆ. ಮುಂದಿನ ದಿನದ ಸಿ ಇದು ನಮ್ಮ ಸಮುದ್ರದಲ್ಲಿ ಯಾವುದೇ ಮೀನುಗಾರಿಕೆ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಈಗ ಒಂದು ಉದಾಹರಣೆಗೆ ಇದೆ, ನಮ್ಮ ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ ಮೊನ್ನೆ ಮೊನ್ನೆ ಸಿ ಎಂ ಅವರು ಒಂದು ಆದೇಶ ಹೊರಡಿಸಿದ್ರು, ಬುಲ್ಟ್ರಾಲ್ ಮತ್ತು ಅವೈಜ್ಞಾನಿಕ ಬುಲ್ ಲೈಟ್ ಫಿಶಿಂಗ್ ಅನ್ನು ಮಾಡಿದ್ರೆ ಹತ್ತು ಸ ಹತ್ತು ಲಕ್ಷ ದಂಡ ಗೋವಾದಲ್ಲಿ ಗೋವಾದಲ್ಲಿ ಈ ಥರ ಹಾಕಿದ್ದಾರೆ ಸಿ ಎಂ. ಅದೇ ಥರ ನಾವು ಎಲ್ಲ ಜನಪ್ರತಿನಿಧಿ ಮನವಿ ಮಾಡಿದ್ದೇವೆ. ನಮ್ಮ ಕಷ್ಟವನ್ನು ನೋಡಿ ಎಲ್ಲ ಜನಪ್ರತಿನಿಧಿ ನಾವು ತೋರಿಸ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಬೀದಿ ಬಂದು ಅವರ ಮೂಲಕ ಎಲ್ಲ ಸಭೆಯಲ್ಲೂ ಎಲ್ಲ ವಿಚಾರವನ್ನು ಹೇಳಾಯಿತು. ಈಗ ಬೀದಿ ಬಂದು ಬೀದಿ ಬಂದು ಹೇಳುವಂಥ ಪರಿಸ್ಥಿತಿ ಬಂದಿದೆ. ಅದು ನಮ್ಮ ಜನಪ್ರತಿನಿಧಿಗಳು, ಸರ್ಕಾರದ ಈಗ ಮಾನ್ಯ ಸಿ ಎಂ ಅವರ ಗಮನಕ್ಕೂ ಸೆರೆ ತಂದಿದ್ದೇವೆ. ಅವರ ಜೊತೆಯಲ್ಲೂ ಚರ್ಚೆ ಆಗಿದೆ, ಒಂದು ಸಲ ಹಲವಾರು ಸಲ ಆಗಿದೆ. ಈಗ ಈವಾಗಲೇ ಎಲ್ಲ ಯಶವಂತರು ಹೇಳಿದಾಗೆ ಇದು ಒಂದೇ ಟೈಮ್ ಅಲ್ಲ, ಎಲ್ಲ ಸರ್ಕಾರದ ಜೊತೆ ಚರ್ಚೆಯಾಗಿ ನಮ್ಗೆ ಯಾರು ನಮ್ಮ ಬೆಂಬಲಕ್ಕಿಲ್ಲ. ಲಕ್ಷ ಒಂದು ಹತ್ತು ಲಕ್ಷ ಜನ ನಮ್ಮ ಮೂರು ಜಿಲ್ಲೆ ಹತ್ತು ಲಕ್ಷ ಜನರಿಗೆ ತೊಂದರೆ ಆಗ್ತಿದೆ ಇದರಿಂದ, ಲೈಟ್ ಮತ್ತು ಬುಲ್ಟ್ರೋಲಿಂದ. ಇದನ್ನು ತಡೆ ಹಿಡಿಬೇಕು. ನಾವು ಇವಾಗಲೇ ಎಷ್ಟೋ ಸಲ ಮಾಧ್ಯಮ ಮುಂದೆ ಹೇಳಿದ್ದೇವೆ. ಈಗ ನಾಳೆ ಪ್ರತಿಭಟನೆ ಮಾಡ್ತಿದ್ದೇವೆ. ಒಂದು ಸಾವಿರಕ್ಕೂ ಮಿಕ್ಕಿ ದೋಣಿಗಳು ನಮ್ಮ ಮೂರು ಜಿಲ್ಲೆಯಿಂದ ಬರುತ್ತೆ. ಆದರೆ ನಮ್ಮ ದೋಣಿ ತರಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ.
ಭಟ್ಕಳದಿಂದ ನಾವು ಗಂಗೊಳ್ಳಿ ತನಕ ದೋಣಿಯನ್ನು ತರ್ತೇವೆ. ಮತ್ತು ಮೂರು ಜಿಲ್ಲೆಯಿಂದ ದೋಣಿ ತಂದರೆ ನಮ್ಗೆ ಇಲ್ಲಿ ಇದು ಭಾರಿ ಕಷ್ಟ ಆಗ್ತದೆ, ವ್ಯವಸ್ಥೆ ಕಷ್ಟ ಆಗ್ತದೆ ನಮ್ಗೆ. ಅದಕ್ಕೆ ನಾಳೆ ತ್ರಾಸಿ ಬೀಚಲ್ಲಿ ನಾವು ಹತ್ತನೇ ತಾರೀಕು ಹತ್ತು ಗಂಟೆಗೆ ಒಂದು ಅರ್ಧ ಗಂಟೆ ಪ್ರತಿಭಟನೆ ಮಾಡಿ ಮತ್ತೆ ಮುಂದಿನ ದಿನದಲ್ಲಿ ರಸ್ತೆ ತಡೆಯಬೇಕು ತಡೆಯಬೇಕಂತ ನಿಶ್ಚಯ ಆಗಿದ್ದೇವೆ. ಹಾಗೆ ಅಲ್ಲಿಗೆ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಎಲ್ಲ ಇಲಾಖೆ ಮಟ್ಟದಲ್ಲಿ ಬಂದರು ನಮಗೆ ಏನು ಭರವಸೆ ಕೊಟ್ಟರೆ ಮಾತ್ರ ನಾವು ಮುಂದೆ ಹಿಂತೆಗಿದ್ದೇವೆ, ಇಲ್ಲಾಂದರೆ ಅನಿಷ್ಟ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಮೂರು ಜಿಲ್ಲೆಯಲ್ಲಿ ಇನ್ನು ಇದೊಂದು ದಿವಸ ಸಾಂಕೇತಿಕವಾಗಿ ಮಾಡ್ತಿರೋದು. ಮೂರು ಜಿಲ್ಲೆಯಲ್ಲಿ ನಾವು ಜಿಲ್ಲಾಧಿಕಾರಿ ಅಥವಾ ಎಲ್ಲ ಇಲಾಖೆ ನಮ್ಮ ಫಿಶರೀಸ್ ಇಲಾಖೆಯಲ್ಲಿ ಅನಿಷ್ಟ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಅನಿಷ್ಟ ಹೋರಾಟ ಮಾಡಲೇಬೇಕಾಗಿದೆ. ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದು ಹೇಳ್ಕೊಡ್ತೇನೆ ನಾನಿಂದ, ನಮಗೆ ದುಡಿಮೆಗೆ ದುಡಿಮೆ ಇಲ್ಲ, ನಾವು ಏನೂ ಮಾಡಲಿಕ್ಕಿಲ್ಲ. ಈಗ ಸಾಕಷ್ಟು ಜನ ಎಲ್ಲೆಲ್ಲೋ ಕೆಲಸವನ್ನು ಹುಡುಕಿ ಹೋಗುವಂಥ ಪರಿಸ್ಥಿತಿ ಬರ್ತಾಯಿದೆ. ಅದಕ್ಕೋಸ್ಕರ ಅನಿಷ್ಟ ಹೋರಾಟವನ್ನು ಮಾಡ್ತೇವೆ ನಾವು, ಮಾಡೇ ಸಿದ್ಧ. ಅದಕ್ಕೆ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಕನ್ನಡ ಸರ್ಕಾರ ನಮಗೆ, ನಮ್ಮ ಒಳ್ಳೆ ಮಂತ್ರಿಗಳಿದ್ದಾರೆ, ನಮಗೆ ಹಿಂದಿನ ದಿನದಲ್ಲೆಲ್ಲ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಇದು ಯಾವ ರೀತಿಯಲ್ಲಿ ನಮ್ಗೆ ಗೊತ್ತಾಗಲಿಲ್ಲ. ನಮ್ಗೆ ಅವರು ಮುತುವರ್ಜಿ ವಹಿಸಿ ನಮ್ಮ ಮೀನುಗಾರ ಸಚಿವರು ಹಾಗೂ ಮಂಕ ಇವರು ಸಿ ಎಮ್ ಅವರು ಮತ್ತು ಡಿ ಸಿ ಎಮ್ ಅವರು ಮತ್ತು ನಮ್ಮೆಲ್ಲ ಲೋಕಸಭಾ ಸದಸ್ಯರು ಒಟ್ಟಾಗಿ ನಮ್ಮ ಬಗ್ಗೆ ಕಾಳಜಿ ವಹಿಸಿ ನಮಗೆ ನ್ಯಾಯವನ್ನು ಕೊಡಿಸ್ಬೇಕು. ಇಲ್ಲಾಂದರೆ ನಾವು ಮುಂದಿನ ದಿನದಲ್ಲಿ ಹೋರಾಟವನ್ನು ನಿಲ್ಲಿಸುವುದು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ನಮ್ಗೆ ಅಷ್ಟು ನೋವಾಗಿದೆ, ನಮ್ಗೆ ಎಷ್ಟು ಕಷ್ಟಪಡ್ತಿದ್ದೆ ಅಂದರೆ ಇವಾಗಲೇ ಎಲ್ಲ ನಾಡದೋಣಿಗಳು ಮೇಲೆ ಬಿದ್ದಿದೆ. ಇಷ್ಟು ವರ್ಷ ಜೂನಲ್ಲಿ ಮೇಯಲ್ಲಿ ಆಗುವಂಥ ಇದನ್ನು ಎಂಡ್ ಆಗುವಂಥ ಈಗ ನವೆಂಬರ್ ಲಾಸ್ಟಲ್ಲೇ ಡಿಸೆಂಬರಲ್ಲಿ ಆಗ್ತಿದೆ. ನಾವು ನಾವು ಏನೋ ಒಂದು ಕನ್ಸನ್ನು ಇದು ಅವೈಜ್ಞಾನಿಕ ಅಂದರೆ ಒಂದು ಉದಾಹರಣೆ ಕೊಡ್ತೇನೆ. ಈ ದೊಡ್ಡ ದೊಡ್ಡ ಪ್ರಕಾಶಮಾನವಾದ ಲೈಟನ್ನು ಹಾಕಿ ತಾಯಿ ತಾಯಿ ಮೀನನ್ನು ಸಾಯಿಸುವಂಥ ಇದು ಇದು ಮತ್ತೆ ಮರಿ ಮೀನನ್ನು ಬುಲ್ಟ್ರಾಲ್ ಮರಿ ಮೀನು ಎರಡೆರಡು ಬೋಟನ್ನು ಕಟ್ಟಿ ಎಳೆಯೋದು ಸ್ಪೀಡ್. ನಾವು ಹೇಳೋದು ಅವರಿಗೆ, ಅವರು ಯಾವುದೇ ರೀತಿಯಲ್ಲಿ ಸಾಂಪ್ರದಾಯಿಕ ಮಾಡುವಂಥದ್ದು ಮೀನುಗಾರಿಕೆ ಪರ್ಸಿನ್ ಬೋಟ್ ಮಾಡಲಿ ಯಾವುದೂ ತೊಂದರೆ ಇಲ್ಲ, ಅವರು ಟ್ರಾಲ್ ಬೋಟ್ ಮಾಡಲಿ ಯಾವುದೂ ತೊಂದರೆ ಇಲ್ಲ. ಆ ಬುಲ್ ಟ್ರಾಲ್ ಮತ್ತು ಲೈಟ್ ಫಿಶಿಂಗ್ ಮಾಡಿದರೆ ನಮಗೂ ಮಾರಕ, ಈ ಮುಂದಿನ ದಿನದಲ್ಲಿ ಅವರಿಗೂ ಮಾರಕ ಒಂದು ಅವರು ಆಲೋಚನೆ ಮಾಡಬೇಕು. ಈಗ ನಮ್ಗೆ ಈ ವರ್ಷ ಆಗಿರ್ಬೋದು, ಅವ್ರು ನಾಲ್ಕು ವರ್ಷದಂತ ಅವರು ಆ ಬೋಟನ್ನು ಡಾಕಲ್ಲಿ ಕಟ್ಟಿ ಅವರು ಮೇಲೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಮತ್ತೊಂದು ವಿಷಯ ಹೇಳ್ತೇವೆ, ಕನ್ನಡ ಸರ್ಕಾರ ಒಂದು ಗಮನದಲ್ಲಿ ಕೊಡಬೇಕು, ಯಾರ ಬಗ್ಗೆ ದೂಷಣೆ ಮಾಡುವಂಥದ್ದಲ್ಲ. ನಾವು ಮೂಲ ಮೀನುಗಾರರು, ನಾಡದೋಣಿಯವರು ಮೂಲ ಮೀನುಗಾರರು, ಇಲ್ಲಿ ಹೋಗುವಂಥವ್ರು, ಇಲ್ಲಿಯೇ ವಾಸವಾಗಿದ್ದವರು, ಸಮುದ್ರ ಸೈಡಲ್ಲಿ ವಾಸವಾಗಿದ್ದವರು. ಈ ಬೋಟ್ನಲ್ಲಿ ಯಾವ್ಯಾವ ರಾಜ್ಯದಿಂದ ತಂದು ಮೀನುಗಾರಿಕೆ ಮಾಡ್ತಿದ್ದಾರೆ, ಮಾಡಲಿ ಉದ್ಯೋಗ ಮಾಡುವಾಗ ಇವರು ಉದ್ಯೋಗ ಮಾಡಲಿ ಏನಿಲ್ಲ, ಅದು ಅವೈಜ್ಞಾನಿಕವಾಗಿ ಯಾವುದು ಮಾಡಬಾರ್ದು ಅಂತ ನಾವು ವಿನಂತಿಸ್ತೇವೆ. ಈಗ ಅವರು ಮಹಾರಾಷ್ಟ್ರ, ಕೇರಳ,
ರಾಜ್ಯ ಒಕ್ಕೂಟದ ಗೌರವ ಸಲಹೆಗಾರ ಮದನ್ ಕುಮಾರ್ ಉಪ್ಪುಂದ, ಬೆಳಕು ಬಳಸಿ ಮೀನುಗಾರಿಕೆಯಿಂದ ಮೀನುಗಳ ಸಂತತಿಯ ವಿನಾಶಕ್ಕೆ ಕಾರಣವಾಗುತ್ತದೆ ಎಂದು ಲೈಟ್ ಫಿಶಿಂಗ್ಗೆ ನಿಷೇಧಿಸಿ ನ್ಯಾಯಾಲಯ ಆದೇಶ ನೀಡಿದೆ. ಮೀನುಗಾರಿಕೆ ಸಚಿವರು ಸದನದಲ್ಲಿ ನಿಷೇಧ ಇದೆ ಎಂದು ಹೇಳಿ ಉತ್ತರ ನೀಡಿದ್ದಾರೆ. ಆದರೆ ಹೊರಗಡೆ ವಿರುದ್ಧವಾಗಿ ಹೇಳಿಕೆ ನೀಡುವ ಮೂಲಕ ನಾಡದೋಣಿ ಮೀನುಗಾರರಿಗೆ ಅನ್ಯಾಯ ಉಂಟು ಮಾಡುತ್ತಿದ್ದಾರೆ. ಇದರಿಂದ ಮೀನುಗಾರರ ಬದುಕು ಬೀದಿಗೆ ಬರುತ್ತದೆ. ರಾಜ್ಯದಲ್ಲಿ ಲೈಟ್ ಫಿಶಿಂಗ್ ನಿಲ್ಲುವವರೆಗೂ ಹೋರಾಟ ಮುಂದುವರಿಸುತ್ತೇವೆ ಎಂದರು.
ಅದನ್ನು ನಿಲ್ಲಿಸಬೇಕು ಅನ್ನುವಂಥ ಕೂಗುಗಳೇನಿದೆ ಅದನ್ನು ಕೂಡ ತಾವು ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ವಿಸ್ತಾರವಾಗಿ ಸರ್ಕಾರದ ಗಮನಕ್ಕೆ ತರುವುದರ ಮೂಲಕ ನಮಗೆ ನ್ಯಾಯ ಒದಗಿಸ್ತಕ್ಕಂಥ ಪಾತ್ರದಲ್ಲಿ ತಾವು ಪ್ರಮುಖವಾದಂಥ ಪಾತ್ರ ವಹಿಸಬೇಕು ಅನ್ನುವಂಥ ವಿನಂತಿಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾಗೇಶ್ ಕಾರಿಯವರು, ಇದರ ಪ್ರಧಾನ ಕಾರ್ಯ ಕಾರ್ಯದರ್ಶಿಯಾದಂಥ ಯಶವಂತ್ ಕಾರಿಯವರು ಅನೇಕ ವಿಚಾರಗಳನ್ನು ತಮ್ಗೆ ಹೇಳಿದ್ದಾರೆ. ನಾವು ಒಂದು ರೀತಿ ವಿನೂತನವಾದಂಥ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಮ್ಮ ಮೂರು ಜಿಲ್ಲೆಯ ಸಂಘಟನೆಗಳು ತೀರ್ಮಾನ ಮಾಡಿವೆ. ಏನು ಇದು ನಮ್ಮ ಕರ್ನಾಟಕ ಕರಾವಳಿ ಸಾಂಪ್ರದಾಯಿಕ ಮೀನುಗಾರರ ಒಕ್ಕೂಟ ಅಂತ ನಾವೀಗ ಸ್ಥಾಪನೆ ಮಾಡಿದ್ದೇವೆ. ಇದರಲ್ಲಿ ಸುಮಾರು ಹತ್ತೊಂಬತ್ತು ಸಂಘಟನೆಗಳು ಬರ್ತವೆ. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಅಲ್ಲಿರುವಂಥ ಸ್ಥಳೀಯ ಸಂಘಟನೆಗಳು ಕೂಡ ಇದರ ಸದಸ್ಯರಾಗಿರ್ತಾರೆ. ನಾವೆಲ್ಲರೂ ಸೇರಿ ಕಳೆದ ತಿಂಗಳು ಕಾರವಾರದಲ್ಲಿ ಕೂಡ ಒಂದು ಪ್ರೆಸ್ ಮೀಟನ್ನು ಮಾಡಿದೆವು. ಈಗ ನಮ್ಮ ಜಿಲ್ಲೆಯ ನಿಮ್ಮೆಲ್ಲರೂ ಕೂಡ ನಾವು ಮುಖಾಮುಖಿಯಾಗಿ ಮಾತಾಡ್ತಾ ಇದ್ದೇವೆ. ಈಗಾಗಲೇ ರಾಜ್ಯಾಧ್ಯಕ್ಷರು ತಿಳಿಸಿದ ಹಾಗೆ ನಮ್ಮ ಹೋರಾಟ ಭೂಮಿಯ ಮೇಲೆ ನಡೀತಿತ್ತು. ಆದರೆ ವಿನೂತನವಾಗಿ ಸಮುದ್ರದಲ್ಲಿ ತೋರಿಸಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಮುನ್ನೂರ ಇಪ್ಪತ್ತ ಕಿಲೋಮೀಟರ್ ಉದ್ದದ ಕರಾವಳಿ, ಮೂರು ಜಿಲ್ಲೆಯಲ್ಲಿ ಸೇರಿ ಮುನ್ನೂರ ಇಪ್ಪತ್ತು ಉದ್ದದ ಕಿಲೋಮೀಟರ್ ಕರಾವಳಿ ಇದೆ. ಉಳ್ಳಾಲದಿಂದ ಕಾರವಾರ ತನಕ ಈ ಕರಾವಳಿಯನ್ನು ತೆಗೆದುಕೊಂಡಾಗ ಕೆಲವಾರು ಬಂದರುಗಳಿವೆ. ಆ ಬಂದರುಗಳಲ್ಲಿ ಮಾತ್ರ ಪರ್ಷಿಯನ್ ಬೋಟ್ಗಳು, ಟ್ರಾಲ್ ಬೋಟ್ಗಳು, ಆಳಸಮುದ್ರದ ಬೋಟ್ಗಳು ಇರ್ತವೆ. ಅಲ್ಲಿ ನಮ್ಮ ದೋಣಿಗಳು ಕೂಡ ಹೋಗ್ತವೆ. ಆದರೆ ಮುನ್ನೂರಿಪ್ಪತ್ತು ಕಿಲೋಮೀಟರ್ ಉದ್ದದ ಕರಾವಳಿಯ ಪ್ರತಿ ಊರಿನಲ್ಲಿ, ಪ್ರತಿ ಕೇರಿಯಲ್ಲಿ ನಮ್ಮ ನಾಡದೋಣಿ ಮೀನುಗಾರಿಕೆ ನಡೀತಾ ಇದೆ. ಆದರೆ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಮಂತ್ರಿಗಳಿಗೆ ಇವರ ಸಂಖ್ಯೆಗಳು ತೋರ್ತಾ ಇಲ್ಲ. ಅವರಿಗೆ ತೋರ್ತಾ ಇರುವಂಥದ್ದು ಬೋಟ್ಗಳು, ಬಂದರುಗಳು ಮಾತ್ರ.
ಆ ಪರಿವರ್ತನೆ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾವು ಬಹುಶಃ ನಮ್ಮ ದೋಣಿ ಎಷ್ಟಿದೆ, ನಾವೆಷ್ಟು ಸಂಖ್ಯೆಯಲ್ಲಿದ್ದೇವೆ ಅನ್ನೋದನ್ನು ಕೂಡ ತೋರಿಸಬೇಕು ಅನ್ನುವಂಥ ಉದ್ದೇಶದಿಂದ ರಾಷ್ಟ್ರೀಯ ಹೆದ್ದಾರಿಗೆ ತಾಗಿಕೊಂಡು ಮಾರಸ್ವಾಮಿ ತ್ರಾಸಿ ಬೀಚಿನ ಹತ್ರ ನಾವು ಸಾಕಷ್ಟು ದೋಣಿಗಳನ್ನು, ಬಹುಶಃ ದೋಣಿಗಳು ತರುವುದೆಲ್ಲ ತುಂಬ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಸಮುದ್ರ, ಅದು ಸಮುದ್ರದಲ್ಲಿ ನಾವು ದೋಣಿ ನಿಲ್ಲಿಸುವಂಥದ್ದು, ಅಲ್ಲಿಂದ ಮೀನುಗಾರರೆಲ್ಲ ಮೇಲ್ಗಡೆ ಬರುವಂಥದ್ದು. ಸಮುದ್ರದಲ್ಲಿ ದೋಣಿ ನಾವೆಲ್ಲ ಹೇಳಿದ ಕೇಳುವುದಿಲ್ಲ. ಆದರೂ ಕೂಡ ಒಂದು ಪ್ರಯತ್ನವನ್ನು ಮಾಡಬೇಕು. ಆ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನುವಂಥದ್ದನ್ನು ನಾವು ಕೇಳ್ತಾ ಇದ್ದೇವೆ. ಬಹುಶಃ.
ರಾಜ್ಯ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಯಶವಂತ್ ಬೆಳಕು ಮೀನುಗಾರಿಕೆಯಿಂದ ನಾಡದೋಣಿ ಮೀನುಗಾರರಿಗೆ ಉಂಟಾಗುವ ಸಮಸ್ಯೆಗಳ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭ ರಾಜ್ಯ ಒಕ್ಕೂಟದ ಉಪಾಧ್ಯಕ್ಷ ನಾಗೇಶ್ ಖಾರ್ವಿ, ಸದಸ್ಯರಾದ ರಾಮ ಖಾರ್ವಿ, ಚಂದ್ರ ಖಾರ್ವಿ ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ಎಚ್ ಸುಶಾಂತಾಚಾರ್, ಬೈಂದೂರು.